ಸಾವಿರದ ಒಂಬೈನೂರ ಎಂಬತ್ ಮೂರಕ್ಕೆ ಕೆಲವೊಂದಿಷ್ಟು ಡೈವರ್ಸ್ಗಳು ಅರಬ್ಬಿ ಸಮುದ್ರದ ಆಳಕ್ಕೆ ಏನೋ ಹುಡುಕಾಟ ಕಾರ್ಯಾಚರಣೆ ಮಾಡಕ್ಕೆ ಇಳಿತಾರೆ. ಸಮುದ್ರದ ಆಳ ಗರ್ಭದಲ್ಲಿ ಆ ಡೈವರ್ಸ್ಗಳು ನೋಡಿದಂತ ಒಂದು ನೋಟ ಅವರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತೆ. ಅವರು ಆ ಸಮುದ್ರದ ಆಳದಲ್ಲಿ ಹುಡುಕಿದ್ದ ಸಂಪತ್ತು ಇಡೀ ಜಗತ್ತು ಬೆರಗಾಗುವಂತೆ ಮಾಡುತ್ತೆ.
ಮಹಾಭಾರತ ಒಂದು ದಂತಕತೆ. ಇದರಲ್ಲಿ ಬರುವ ಒಂದು ಫೇಮಸ್ ಕ್ಯಾರೆಕ್ಟರ್ ನಿಜಕ್ಕೂ ಇರ್ಲೇ ಇಲ್ಲ. ಇದು ಒಂದು ಕಟ್ಟುಕತೆ ಅಂತ ಹೇಳುವರ ಬಾಯಿ ಪರ್ಮನೆಂಟ್ ಆಗಿ ಮುಚ್ಚುವಂತ ಕಾಲ ಬಂದೇ ಬಿಡ್ತು.
ವಿಜ್ಞಾನಿಗಳು, ಪುರಾತತ್ವ ಶಾಸ್ತ್ರಜ್ಞರು ನಿಬ್ಬೆರಗಾಗ್ತಾರೆ. ಪುರಾಣದಲ್ಲಿ ಉಲ್ಲೇಖವಾದ ವಾಕ್ಯಗಳು ವೈಜ್ಞಾನಿಕವಾಗಿ ಸಾಬೀತಾಗಿ ಅದು ನೈಜ ಇತಿಹಾಸವಾಗಲು ಹೊರಟಿತ್ತು.
ಯಾಕಂದ್ರೆ ಈ ಡೈವರ್ಸ್ಗಳು ನೋಡಿದ್ದು ಸಾಮಾನ್ಯ ಸಂಪತ್ತಲ್ಲ, ಮುತ್ತು ರತ್ನ ವಜ್ರದಿಂದ ಕೂಡಿದ ಖಜಾನೆ ಅಲ್ಲ. ಸಮುದ್ರದ ಆಳದಲ್ಲಿ ವಿಶಾಲವಾದ ಸುಸಜ್ಜಿತ ವೆಲ್ ಪ್ಲಾನ್ ಸಿಟಿ ಗೋಚರವಾಗಿತ್ತು.
ಅದೊಂದು ಬೃಹತ್ ನಗರ, ಎತ್ತರದ ಗೋಡೆಗಳು, ನಿಗೂಢ ಶಿಲ್ಪಗಳು, ಭವ್ಯವಾದ ಅರಮನೆಗಳು, ಸುಂದರ ಶಿಲ್ಪ ಕೆತ್ತನೆಗಳಿಂದ ಕೂಡಿದ ಸ್ಮಾರಕಗಳು, ಕಲ್ಪನೆಗೂ ಮೀರಿದ ಒಂದು ಹೈಟೆಕ್ ಸಿಟಿಯ ದರ್ಶನ ಸಮುದ್ರದಲ್ಲಿ ಆಗುತ್ತೆ. ಇವತ್ತಿನ ಮಾಡೆಲ್ ಸಿಟಿಗಳು ನಾಚಿಕೊಳ್ಳುವಂತಹ ನಗರ ಸಮುದ್ರದ ಆಳದಲ್ಲಿ ಮುಳುಗಿ ಹೋಗಿತ್ತು. ಆ ಡೈವರ್ಸ್ಗಳು ಕಂಡು ಹಿಡಿದಿದ್ದು ಕೇವಲ ಒಂದು ನಗರವಲ್ಲ, ಒಂದು ದಂತ ಕಥೆಯಲ್ಲ, ಸಮಯದ ಗರ್ಭದಲ್ಲಿ ಹುದುಗಿರುವ ಒಂದು ರಹಸ್ಯ. ಆ ನಗರ ಬೇರೆ ಯಾವುದೂ ಅಲ್ಲ, ಮಹಾಭಾರತದ ಮಹಾನಾಯಕ ಶ್ರೀಕೃಷ್ಣನ ಆಡಳಿತ, ಶ್ರೀಕೃಷ್ಣನ ಲೀಲೆ, ಶ್ರೀಕೃಷ್ಣನ ಅದ್ಭುತ ವಿಚಾರಗಳಿಗೆ ಸಾಕ್ಷಿಯಾದ ದ್ವಾರಕಾಧೀಶನ ದ್ವಾರಕೆ.
ಇಮ್ಯಾಜಿನ್ ಮಾಡ್ಕೊಳ್ಳಿ, ಬೆಂಗಳೂರು, ಮುಂಬೈ ಅಂತ ಮಹಾನಗರಗಳು ಸಂಪೂರ್ಣವಾಗಿ ಸಮುದ್ರದಲ್ಲಿ ಮುಳುಗೋಗಿತ್ತು ಅಂತಂದ್ರೆ ಭವಿಷ್ಯದಲ್ಲಿ ಅಲ್ಲಿರುವ ರಹಸ್ಯ ಅವಶೇಷಗಳು ಎಷ್ಟರ ಮಟ್ಟಿಗೆ ಸಿಗ್ಬೋದಿತ್ತು ಅಂತ. ದ್ವಾರಕಾ ಕೂಡ ಅಂತದೊಂದು ಮಹಾನ್ ನಗರವಾಗಿತ್ತು. ಅದೊಂದು ಇಮ್ಯಾಜಿನರಿ ಸಿಟಿ ಅಲ್ಲ, ನಿಜವಾಗ್ಲೂ ಎಕ್ಸಿಸ್ಟ್ ಇತ್ತು ಅಂತ ಗೊತ್ತಾಗುತ್ತೆ.
ಎರಡು ಶಾಪಗಳು ಶ್ರೀಕೃಷ್ಣನ ದ್ವಾರಕೆ ಸಂಪೂರ್ಣವಾಗಿ ಸಮುದ್ರದ ಗರ್ಭದಲ್ಲಿ ಮಲಗುವಂಗೆ ಮಾಡ್ತಾ ಹಾಗಾದ್ರೆ ಪರಮಾತ್ಮನಾದಂತ ಶ್ರೀಕೃಷ್ಣನಿಗೆ ಆ ಶಾಪ ಹಾಕ್ದವ್ರು ಯಾರು? ಇವತ್ತು ಮುಳುಗಿ ಹೋದ ಆ ದ್ವಾರಕ ಎಲ್ಲಿದೆ? ಅಲ್ಲಿ ಏನೇನು ಪತ್ತೆಯಾಗಿದೆ? ಹೇಗಿತ್ತು ಆ ಕೃಷ್ಣ ನಗರಿ, ಆ ಅದ್ಭುತ ನಗರಿ ದ್ವಾರಕ?
ಪುರಾಣದಲ್ಲಿ ಉಲ್ಲೇಖಿಸಲಾದ ದ್ವಾರಕೆ ಮತ್ತು ಅದರ ರೋಚಕ ರಹಸ್ಯಮಯ ಇತಿಹಾಸ ನಿಜಾನ ಸುಳ್ಳ ಅನ್ನೋದು ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಖಡಕ್ ಭಾರತೀಯರಿಗೆ ಖಡಕ್ ಭಾರತದ ಈ ಪುಟಕ್ಕೆ ಸ್ವಾಗತ. ನಾನು harshithabr.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಾನು ಕೃಷ್ಣ ರುಕ್ಮಿಣಿ ಪುತ್ರ ಕಾರ್ತಿಕ್ ರಾಯ್ಕರ್. ಬನ್ನಿ, ಅದ್ಭುತ ಸಾಮ್ರಾಜ್ಯದ ದರ್ಶನವನ್ನ ಮಾಡಲು ಸಮುದ್ರದ ಆಳಕ್ಕೆ ಇಳಿಯೋಣ.
ಆರ್ ಸಾವಿರದ ಐದ್ನೂರು ಚದರ್ ಕಿಲೋಮೀಟರ್ ಹರಡಿರುವ ಗುಜರಾತ್ ರಾಜ್ಯದ ಜಾಮ್ನಗರ್ ಜಿಲ್ಲೆಯಲ್ಲಿರುವ ಅರಬ್ಬಿ ಸಮುದ್ರದ ತೀರದಲ್ಲಿರುವ ಒಂದು ಪಟ್ಟಣ ದ್ವಾರಕಾ. ಹಿಂದೂಗಳ ಪವಿತ್ರ ಧಾರ್ಮಿಕ ಯಾತ್ರೆ ಚಾರ್ಧಾಮ್ ಯಾತ್ರೆಗಳಲ್ಲಿ ಒಂದು. ಇಲ್ಲಿಂದ ಹಿಂದೂ ಧರ್ಮದ ತಪೋಭೂಮಿ ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ತಪೋಭೂಮಿಯಿಂದ ಪ್ರಾರಂಭವಾಗುತ್ತೆ ದ್ವಾರಕಾಧೀಶನ ಮಹಾನ್ ಸಾಮ್ರಾಜ್ಯ. ದೇಶದ ನಾನಾ ಭಾಗದಿಂದ ಸಾವಿರಾರು ಭಕ್ತರು ಶ್ರೀಕೃಷ್ಣನ ದರ್ಶನಕ್ಕೆ ಪ್ರತಿನಿತ್ಯ ಬರ್ತಾರೆ. ಇತಿಹಾಸ ಬೆಸೆಯುವ ಈ ನಗರ ಭಕ್ತರಿಗೆ ದೇವಭೂಮಿಯಾಗಿದೆ. ಸಮುದ್ರದ ಆಳದಲ್ಲಿ ಆ ಡೈವರ್ಸ್ಗಳಿಗೆ ಸಿಕ್ಕಂತಹ ಕಲ್ಲುಗಳನ್ನ ಟೆಸ್ಟ್ ಮಾಡಿದಾಗ ಅದು ಮಹಾಭಾರತದ ಕಾಲದ್ದು, ಸುಮಾರು ಐದು ಸಾವಿರ ವರ್ಷಗಳ ಹಳೆಯ ಕಲ್ಲುಗಳು ಅಂತ ಗೊತ್ತಾಗುತ್ತೆ. ರಾಮಾಯಣ ಮಹಾಭಾರತ ನಡೆದೇ ಇಲ್ಲ, ಅದಕ್ಕೆ ಸಾಕ್ಷಿನೇ ಇಲ್ಲ ಅಂತ ಪದೇ ಪದೇ ಅದೊಂದು ಫಿಕ್ಷನಲ್ ಸ್ಟೋರಿ ಅಂತ ಹೇಳೋ ಕೆಲವೊಂದಿಷ್ಟು ಜನರಿಗೆ ಆ ಸಮುದ್ರದಲ್ಲಿರುವ ಅವಶೇಷಗಳು ಅವರ ಪ್ರಶ್ನೆಗೆ ಸೂಕ್ತ ಉತ್ತರವನ್ನ ಕೊಡುತ್ತೆ. ಪುರಾಣದಲ್ಲಿ ಶ್ರೀಕೃಷ್ಣ ಸ್ಥಾಪಿಸಿದ ದ್ವಾರಕಾ ಇತ್ತು ಅಂತ ಹೇಳಿದಾಗ ಅದು ಕೆಲವೊಬ್ಬರಿಗೆ ದಂತಕಥೆಯಾಗಿತ್ತು ಅನ್ಸುತ್ತೆ. ಸಮುದ್ರದ ಆಳದಲ್ಲಿ ಅಂಗಾತ ಮಲಗಿದ್ದ ದ್ವಾರಕೆ ಜೀವಂತ ಸಾಕ್ಷಿಯಾಗಿ ನಮ್ಮ ಕಣ್ಮುಂದಿದೆ. ಹಾಗಾದ್ರೆ ಮಹಾಭಾರತ ನಡೆದಿತ್ತು, ಕುರುಕ್ಷೇತ್ರ ಯುದ್ಧ ಆಗಿತ್ತು ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ನಾನ್ ಹೇಳ್ತಾ ಇಲ್ಲ, ಪುರಾತತ್ವ ಶಾಸ್ತ್ರಜ್ಞರು, ಇತಿಹಾಸಕಾರರು ಹೇಳ್ತಾರೆ. ಸಮುದ್ರದಲ್ಲಿ ಪತ್ತೆ ಆಗಿರುವಂತಹ ದ್ವಾರಕಾ ನಗರ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯ ರಹಸ್ಯಗಳಿಂದ ಕೂಡಿದೆ. ಶ್ರೀಮದ್ ಭಾಗವತದ ಹತ್ತನೇ ಅಧ್ಯಾಯದಲ್ಲಿ ಹೇಳಲಾಗುತ್ತೆ, ವಿಷ್ಣುವಿನ ಹತ್ತನೇ ಅವತಾರದಲ್ಲಿ ಎಂಟನೇ ಅವತಾರ ಶ್ರೀಕೃಷ್ಣ ಈ ನಗರವನ್ನ ಸ್ಥಾಪಿಸಿದ ಅಂತ. ಕೃಷ್ಣ ಮಥುರಾದ ಜೈಲಿನಲ್ಲಿ ಜನಿಸಿದ್ದ ಎನ್ನುವ ಕತೆ ನಮ್ಮೆಲ್ಲರಿಗೂ ಗೊತ್ತು. ಸ್ವಂತ ಮಾವನಾದಂಥ ಕಂಸನಿಂದ ಆತನಿಗೆ ಅಪಾಯ ಇದೆ ಅಂತ ತಂದೆಯಾದಂಥ ವಾಸುದೇವ ಗೋಕುಲ ಅನ್ನುವ ನಗರಕ್ಕೆ ಕೃಷ್ಣನನ್ನ ಕರ್ತರ್ತಾನೆ. ಶ್ರೀ ಕೃಷ್ಣ ಅಲ್ಲಿ ಬೆಳಿತಾನೆ, ಅಲ್ಲಿ ಆತ ರಾಧೆ ಕೃಷ್ಣನಾಗ್ತಾನೆ. ಗೋಪಿಕೆಯರ ಮುದ್ದಿನ ಕೃಷ್ಣ, ಬೆಣ್ಣೆ ಕದಿಯೋ ಕೃಷ್ಣನ ಲೀಲೆ ಅಲ್ಲಿ ಶುರುವಾಗುತ್ತೆ. ಕಾಲ ಕೂಡಿ ಬಂದಾಗ ಕರ್ಮ ಅಂತಾರಲ್ಲ, ಕಂಸನ ಸಾವು ಕೃಷ್ಣನ ಕೈಯಲ್ಲಿ ಅಂತ ಮೊದಲೇ ದಿವ್ಯವಾಣಿಯಾಗಿತ್ತು. ಕಂಸನನ್ನ ಕೊಂದ ನಂತರ ಶ್ರೀಕೃಷ್ಣ ಮಥುರಾದಲ್ಲಿ ಯಾದವ ಕುಲದೊಂದಿಗೆ ವಾಸಿಸಕ್ಕೆ ಪ್ರಾರಂಭ ಮಾಡ್ತಾನೆ. ಕಂಸನ ಸಾವಿನಿಂದ ಕೋಪಗೊಂಡಂತಹ ಆತನ ಮಾವ ಜರಾಸಂಧ ಮಥುರಾದ ಮೇಲೆ ಸತತ ಹದಿನೆಂಟು ಬಾರಿ ದಾಳಿಯನ್ನ ಮಾಡ್ತಾನೆ. ಈ ದಾಳಿಯಿಂದ ಬೇಸತ್ತ ಶ್ರೀಕೃಷ್ಣ ತನ್ನ ಇಡೀ ಯಾದವ ಕುಲದೊಂದಿಗೆ ಒಂದು ಹೊಸ ನಗರಕ್ಕೆ ಹೋಗುವ ಯೋಚನೆ ಮಾಡ್ತಾನೆ. ಶ್ರೀಕೃಷ್ಣನ ಯೋಚನೆಯ ಆ ಹೊಸ ನಗರ ಸಮುದ್ರದಲ್ಲಿ ಒಂದು ದೊಡ್ಡ ನಗರ ನಿರ್ಮಾಣ ಮಾಡೋದಾಗಿತ್ತು. ಸಮುದ್ರದಲ್ಲಿ ನಗರ ನಿರ್ಮಾಣ ಮಾಡೋದು ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ಶ್ರೀಕೃಷ್ಣ ಸಮುದ್ರ ದೇವನಿಗೆ ಕುರಿತು ಪ್ರಾರ್ಥನೆ ಮಾಡಿದಾಗ ಸಮುದ್ರ ದೇವ ಪ್ರಸನ್ನನಾಗಿ ಶ್ರೀಕೃಷ್ಣನಿಗೆ ಸಮುದ್ರ ಮಧ್ಯದಲ್ಲಿ ಹನ್ನೆರಡು ಯೋಜನ ಭೂಮಿಯನ್ನ ನೀಡ್ತಾನೆ. ಶ್ರೀಕೃಷ್ಣನ ಆದೇಶದಂತೆ ಆಗಿನ ಕಾಲದ ಆರ್ಕಿಟೆಕ್ಚರ್ ವಿಶ್ವಕರ್ಮನಿಂದ ನಿರ್ಮಾಣವಾಗುತ್ತೆ ಒಂದು ಹೊಸ ನಗರ. ಆ ನಿರ್ಮಾಣವೇ ಇವತ್ತು ಸಮುದ್ರದ ಗರ್ಭದಲ್ಲಿ ದೊರೆತ ದ್ವಾರಕಾ. ದ್ವಾರಕಾ ಒಂದು ಸಾಮಾನ್ಯ ನಗರವಾಗಿರಲಿಲ್ಲ. ಇವತ್ತಿನ ದೊಡ್ಡ ದೊಡ್ಡ ನಗರ ಯೋಜನೆಯನ್ನ ಕೂಡ ಮೀರಿಸುವಂತಹ ಒಂದು ಅದ್ಭುತವಾದಂತಹ ಪ್ಲಾನಿಂಗ್ ಸಿಟಿ ಆಗಿತ್ತು. ಈ ನಗರದ ಮಧ್ಯಭಾಗದಲ್ಲಿ ಶ್ರೀಕೃಷ್ಣನ ಅರಮನೆ ಇತ್ತು. ಸುಂದರವಾದ ಕಟ್ಟಡಗಳು ಇತ್ತು, ದೊಡ್ಡ ದೊಡ್ಡ ದ್ವಾರಗಳು, ಉದ್ಯಾನವನಗಳು ಅಂದ್ರೆ ಗಾರ್ಡನ್ಸ್, ನೀರಿನ ವ್ಯವಸ್ಥೆಗೆ ಬಾವಿಗಳು, ಸಾರಿಗೆಗೆ ಸುಸಜ್ಜಿತ ರಸ್ತೆಗಳು ಇತ್ತು. ಆ ಕಾಲದ ವೈಭವದಿಂದ ಕೂಡಿದ ಒಂದು ಮೆಗಾ ಸಿಟಿ ಆಗಿತ್ತು ನಮ್ಮ ದ್ವಾರಕ. ಶ್ರೀಕೃಷ್ಣ ತನ್ನ ಕುಟುಂಬ ಮತ್ತು ಇಡೀ ಯಾದವ ಕುಲದೊಂದಿಗೆ ಮಥುರಾದಿಂದ ಈ ಹೊಸ ನಗರಕ್ಕೆ ಬಂದು ತುಂಬಾ ಖುಷಿಯಿಂದ, ಸಂತೋಷದಿಂದ ತನ್ನ ಜನರೊಂದಿಗೆ ವಾಸ ಮಾಡ್ತಾ ಇದ್ದ. ಜೀವನ ಸುಖ ದುಃಖಗಳ ಆಗರ ಅಂತ ಕರೀತಾರೆ. ಕಷ್ಟ ಯಾರಿಗಿರಲ್ಲ ಹೇಳಿ? ಸಂಕಷ್ಟ ಸಮಸ್ಯೆ ಯಾರಿಗ್ ಬರಲ್ಲ ಹೇಳಿ? ಇದು ಆ ದೇವ್ರಿಗೆನೆ ಬಿಟ್ಟಿಲ್ಲ, ಇನ್ನ ನಮ್ಮನ್ ಬಿಡುತ್ತಾ? ಎಲ್ಲವೂ ಚೆನ್ನಾಗಿದೆ, ಎಲ್ಲವೂ ಸರಿಗಿದೆ ಅಂತ ದ್ವಾರಕಾ ಕಂಗೊಳಿಸಬೇಕಾದ್ರೆ ಸ್ವಲ್ಪ ಸಮಯದ ನಂತರ ಒಂದು ಮಹಾನ್ ಯುದ್ಧದ ಯೋಜನೆ ರೂಪುಗೊಳ್ಳುತ್ತೆ. ಪಾಂಡವರು ಮತ್ತು ಕೌರವರ ಮಧ್ಯೆ ನಡೆದ ಭೀಕರ ಯುದ್ಧ ಕುರುಕ್ಷೇತ್ರ. ಈ ಯುದ್ಧದಲ್ಲಿ ಕೌರವರು ಶ್ರೀ ಕೃಷ್ಣನ ಸ್ಪೆಷಲ್ ಫೋರ್ಸ್ ಆದಂತಹ ನಾರಾಯಣಿ ಸೇನೆ ನಮಗ್ ಬೇಕು ಅಂತ ಅಂದ್ರೆ, ಈ ಕಡೆ ಪಾಂಡವರು ಅದರ ನಾಯಕನಾದಂತಹ ಶ್ರೀಕೃಷ್ಣ ಒಬ್ಬನೇ ನಮಗ್ ಸಾಕು ಅಂತ ಕೇಳ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಅರ್ಜುನನ ಸಾರಥಿಯಾಗಿ ಹದಿನೆಂಟು ದಿನದ ಆ ಯುದ್ಧದಲ್ಲಿ ಭಾಗಿಯಾಗ್ತಾನೆ. ಆ ಯುದ್ಧಕ್ಕೆ ಕಾರಣ ಏನು, ಆ ಯುದ್ಧದ ಪರಿಣಾಮ ಏನಾಯ್ತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋದು ಬೇಡ, ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾಗಿ ವಿಡಿಯೋ ಮಾಡೋಣ. ಆದ್ರೆ ಎಷ್ಟಂತೂ ನಮಗ್ ಗೊತ್ತಿರುವ ವಿಷಯ ಏನಂದ್ರೆ, ವಿಷಯವನ್ನ ಮುಂದುವರಿಸೋಕ್ಕಿಂತ ಮುಂಚೆ ಒಂದು ಮಹತ್ವದ ವಿಷಯ ಏನಂದ್ರೆ, ಅದ್ಭುತ ವಿಷಯಗಳು ಈ ಚಾನೆಲ್ ಅಲ್ಲಿ ಬರುತ್ತೆ. ಖಡಕ್ ಭಾರತೀಯರು ದಯವಿಟ್ಟು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರೀತಿಯನ್ನ ಕೊಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡೋರ್ ಸಂಖ್ಯೆ ಕಡಿಮೆ ಆಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳು ನಿಮ್ಗೆ ಸಿಗುತ್ತೆ. ಬನ್ನಿ ಹಾಗಾದ್ರೆ ವಿಷಯಕ್ಕೆ ಮುಂದಾಗೋಣ. ಆ ಭೀಕರ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಗೆಲ್ತಾರೆ, ಕೌರವರು ಸಂಪೂರ್ಣವಾಗಿ ಸೋತು ಸಾವನ್ನಪ್ತಾರೆ. ನಾನ್ ಮುಂಚೆನೆ ಹೇಳ್ದೆ, ಎರಡು ಶಾಪ. ಈ ದೊಡ್ಡ ವಿಶಾಲವಾದ ನಗರ ಸಮುದ್ರದಲ್ಲಿ ಮುಳುಗಿ ಕೃಷ್ಣನ ಯಾದವ ಕುಲ ಸರ್ವನಾಶ ಆಗಕ್ಕೆ ಕಾರಣ ಆಗುತ್ತೆ ಅಂತ. ಆ ಮೊದಲನೇ ಶಾಪಕ್ಕೆ ಕಾರಣನೇ ಈ ಕುರುಕ್ಷೇತ್ರ ಯುದ್ಧ ಆಗಿತ್ತು. ಕೌರವರ ತಾಯಿ ಗಾಂಧಾರಿ ಯುದ್ಧದಲ್ಲಿ ಸೋತು ಸತ್ತು ಬಿದ್ದಿರುವ ತನ್ನ ಮಕ್ಕಳನ್ನ ನೋಡಿ ತುಂಬಾ ದುಃಖಿತಳಾಗ್ತಾಳೆ. ಆ ಮಕ್ಕಳ ಶವವನ್ನ ನೋಡಿ ಗಾಂಧಾರಿ ಇದಕ್ಕೆಲ್ಲ ಕಾರಣ ಆ ಶ್ರೀಕೃಷ್ಣನೇ ಅಂತ ದೂಷಿಸಿ ಆತನಿಗೆ ಶಾಪವನ್ನ ಕೊಡ್ತಾಳೆ. ಹೇಗೆ ಕೌರವ ವಂಶವನ್ನ ನೀನು ನಾಶ ಮಾಡಿದ್ಯೋ ಹಾಗೆ ಮೂವತ್ತಾರು ವರ್ಷದ ನಂತರ ನಿನ್ನ ಯಾದವ ಕುಲ ನಿನ್ನ ಕಣ್ ಮುಂದೆನೆ ಸಂಪೂರ್ಣವಾಗಿ ಸರ್ವನಾಶವಾಗಿ ಹೋಗ್ಲಿ ಅಂತ ಗಾಂಧಾರಿ ಕೃಷ್ಣನಿಗೆ ಶಾಪವನ್ನ ಕೊಡ್ತಾಳೆ. ಹೆಂಗಿದೆ ನೋಡಿ, ಶ್ರೀಕೃಷ್ಣ ಒಮ್ಮೆ ತನ್ನ ಊರಿನ ಜನರಿಗೆ ಕಾಪಾಡಬೇಕು ಅಂತ ಇಡೀ ಗೋವರ್ಧನ ಪರ್ವತವನ್ನ ಏಳು ದಿನಗಳ ಕಾಲ ತನ್ನ ಕಿರು ಬೆರಳಿನಿಂದ ಎತ್ತಿ ಹಿಡ್ದ.
ಆದ್ರೆ ಸ್ವಂತ ತಾನೇ ಯೋಜನೆ ಯೋಚನೆ ಮಾಡಿ ನಿರ್ಮಿಸಿರುವ ದ್ವಾರಕಾ ನಗರವನ್ನ ಶ್ರೀಕೃಷ್ಣನಿಂದ ರಕ್ಷಿಸಕ್ಕಾಗಲ್ಲ. ಶ್ರೀಕೃಷ್ಣನಿಗೆ ಮುಂಚೆನೆ ಗೊತ್ತಿತ್ತು ತನ್ನ ಯಾದವ ಕುಲ ಪರಸ್ಪರ ಕಾದಾಟ ಜಗಳ ಆಡಿ ನಾಶವಾಗಿ ಹೋಗುತ್ತೆ ಅಂತ. ಆತ ಗಾಂಧಾರಿ ನೀಡಿದ ಶಾಪವನ್ನ ನಗ್ನಗ್ತಾ ಸ್ವೀಕರಿಸ್ತಾನೆ. ಕಾಲ ಕಳೆದಂತೆ ದ್ವಾರಕಾದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಳ್ಳಕ್ಕೆ ಶುರುವಾಗತ್ತೆ. ಯಾದವರು ಪರಸ್ಪರ ಕಿತ್ತಾಡ್ತಾ ಸಾವನ್ನಪ್ತಾರೆ. ಎಲ್ಲ ಯಾದವರ ಮರಣದ ನಂತರ ಬಲರಾಮ ಅಂದ್ರೆ ಶ್ರೀಕೃಷ್ಣನ ಅಣ್ಣ ಕೊನೆಗೆ ತನ್ನ ದೇಹವನ್ನ ತ್ಯಜಿಸ್ತಾನೆ. ಬಲರಾಮ ದೇಹವನ್ನ ತ್ಯಜಿಸಿದ ನಂತರ ಎಲ್ಲವನ್ನ ನೋಡಿದಂತ ಶ್ರೀಕೃಷ್ಣ ತುಂಬಾ ದುಃಖಿತನಾಗಿ ಕಾಡಿನಲ್ಲಿ ಅಲ್ದಾಡ್ತಾ ಒಂದು ಆಲದ ಮರದ ಕೆಳಗಡೆ ಕೂತ್ಕೊಂಡು ಗಾಂಧಾರಿ ನೀಡಿದ ಶಾಪದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅದೇ ಸಮಯದಲ್ಲಿ ಜರ ಎಂಬ ಬೇಟೆಗಾರನ ಬಾಣ ಕೃಷ್ಣನ ಕಾಲಿಗೆ ತಾಗುತ್ತೆ. ಬೇಟೆಗಾರನಾದಂಥ ಜರಾನಿಗೆ ದೂರದಿಂದ ಕೃಷ್ಣನ ಹೆಬ್ಬೆರಳು ಜಿಂಕೆ ತರ, ಅಂದ್ರೆ ಜಿಂಕೆಯ ಮುಖದ ತರ ಅನ್ಸಿ ಆತ ಬಾಣವನ್ನ ಬಿಡ್ತಾನೆ. ಬೇಟೆಗಾರ ತನ್ನ ಬೇಟೆ ಎತ್ಕೊಂಡು ಹೋಗ್ಬೇಕು ಅಂತ ಬಂದಾಗ ಆತನಿಗೆ ಗೊತ್ತಾಗುತ್ತೆ, ಅಂದ್ರೆ ಜರಾನಿಗೆ ಗೊತ್ತಾಗುತ್ತೆ, ನಾನು ಹೊಡೆದಿದ್ದು ಜಿಂಕೆ ಮುಖಕ್ಕಲ್ಲ, ಶ್ರೀಕೃಷ್ಣ ಪರಮಾತ್ಮನಿಗೆ ಅಂತ. ಶ್ರೀಕೃಷ್ಣನಿಗೆ ಆ ಬೇಟೆಗಾರ ತುಂಬಾ ಕ್ಷಮೆಯನ್ನ ಕೇಳ್ತಾನೆ. ಶ್ರೀಕೃಷ್ಣ ಮುಗುಳ್ನಗ್ತಾ ಆತನಿಗೆ ಧೈರ್ಯವನ್ನ ನೀಡಿ ದೇಹವನ್ನ ತ್ಯಜಿಸ್ತಾನೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ ನೋಡಿ, ಮಹಾಭಾರತದ ಒಂದು ಫೇಮಸ್ ಕ್ಯಾರೆಕ್ಟರ್ ಶ್ರೀಕೃಷ್ಣ, ಒಬ್ಬ ಮಹಾನ್ ಯೋಧ, ಜ್ಞಾನಿ. ವಿಷ್ಣುವಿನ ಅವತಾರ ಶ್ರೀಕೃಷ್ಣನ ಸಾವು ಒಬ್ಬ ಸಾಮಾನ್ಯ ಬೇಟೆಗಾರನಿಂದ ಆಯ್ತು ಅಂದ್ರೆ ಕೇಳಕ್ಕೆ ಆಶ್ಚರ್ಯ ಆಗತ್ತಲ್ವಾ? ಒಂದು ವಿಷಯನ ನಾವು ತಿಳ್ಕೋಬೇಕು. ಏನಂದ್ರೆ, ಈ ಸಾಮಾನ್ಯ ಬೇಟೆಗಾರ ಜರ ಇದಾನಲ್ಲ, ಜರ ತಾನ್ ಬಿಟ್ಟಂತ ಬಾಣ ಜಿಂಕೆಗೆ ತಾಗಿಲ್ಲ, ಶ್ರೀಕೃಷ್ಣಗೆ ತಾಗಿದೆ ಅಂತ ಗೊತ್ತಾಗಿ ಕ್ಷಮೆ ಕೇಳಕ್ ಬಂದಾಗ ಶ್ರೀಕೃಷ್ಣ ಆತನಿಗೆ ಏನ್ ಹೇಳ್ತಾನೆ ಗೊತ್ತಾ? ಜರ, ನೀನು ನಿನ್ನ ಪೂರ್ವ ಜನ್ಮದಲ್ಲಿ ವಾಲಿಯಾಗಿದ್ದೆ, ಆಗ ಆ ತ್ರೇತಾಯುಗದಲ್ಲಿ ಶ್ರೀರಾಮನ ಅವತಾರದಲ್ಲಿ ನಿನ್ನನ್ನ ನಾನು ಸಂಹರಿಸಿದ್ದೆ ಅಂತ ಹೇಳ್ತಾನೆ. ನೋಡಿ, ಏನ್ ಆಶ್ಚರ್ಯ ಅಲ್ವಾ? ತ್ರೇತಾಯುಗಕ್ಕೂ ದ್ವಾಪರ ಯುಗಕ್ಕೂ ಎಷ್ಟು ನಂಟಿದೆ ನೋಡಿ. ಶ್ರೀಕೃಷ್ಣ ತನ್ನ ದೇಹವನ್ನ ತ್ಯಜಿಸಿದ ಅನ್ನುವ ವಿಷಯ ತಿಳಿದಾಗ ಅರ್ಜುನನಿಗೆ ತುಂಬಾ ಬೇಸರ ಆಗುತ್ತೆ, ತುಂಬಾ ದುಃಖ ಆಗುತ್ತೆ. ಯಾಕಂದ್ರೆ ಅರ್ಜುನನ ಫೇವ್ರೆಟ್ ಪರ್ಸನ್ ಶ್ರೀಕೃಷ್ಣ. ಕುರುಕ್ಷೇತ್ರದಲ್ಲಿ ಅರ್ಜುನನ ರಥದ ಸಾರಥಿಯಾಗಿ ಮುನ್ನಡೆದ ಶ್ರೀಕೃಷ್ಣ ಅರ್ಜುನನಿಗೆ ಜೀವನದ ಸಂಪೂರ್ಣ ಸಾರವನ್ನ ನೀಡಿ ನಮಗೆ ಭಗವದ್ಗೀತೆ ಎಂಬ ದಿವ್ಯ ಜ್ಞಾನವನ್ನ ನೀಡಿದ ಶ್ರೀಕೃಷ್ಣ ತನ್ನ ದೇಹವನ್ನ ತ್ಯಜಿಸಿಬಿಟ್ಟಿದ್ದ. ಅರ್ಜುನ ದ್ವಾರಕೆಯನ್ನ ತಲುಪಿ ನಗರದಲ್ಲಿ ಉಳಿದಂತಹ ಜನರನ್ನ ಹಸ್ತಿನಾಪುರಕ್ಕೆ ಹೊರಡಕ್ಕೆ ಸಿದ್ಧರಾಗಕ್ಕೆ ಹೇಳಿ ಅಂತ ವಾಸುದೇವನಿಗೆ ಹೇಳಿ ಅರ್ಜುನ ಅಲ್ಲಿ ಸತ್ತಂತಹ ಜನರ ಅಂತ್ಯಕ್ರಿಯೆ ಮಾಡಕ್ಕೆ ಪ್ರಭಾಸ್ ಎನ್ನುವ ಕ್ಷೇತ್ರಕ್ಕೆ ಹೋಗ್ತಾನೆ. ಅದರ ಮರುದಿನ ವಾಸುದೇವ ಕೂಡ ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಅವರ ಅಂತ್ಯಕ್ರಿಯೆಯನ್ನ ಮಾಡಿ ಅರ್ಜುನ ಅಲ್ಲಿರುವ ಎಲ್ಲ ಮಹಿಳೆಯರು ಮತ್ತು ಮಕ್ಕಳನ್ನ ಕರ್ಕೊಂಡು ದ್ವಾರಕೆಯಿಂದ ಹೊರಡ್ತಾನೆ. ಆತ ಆ ನಗರವನ್ನ ತೊರೆದ ತಕ್ಷಣ ದ್ವಾರಕೆಯ ಆ ರಾಜಮನೆತನ, ವೈಭವದಿಂದ ಕೂಡಿದ ವಿಶಾಲವಾದ ನಗರ, ಚಿನ್ನದ ಅರಮನೆಗಳು, ಸುಂದರ ಕಟ್ಟಡಗಳು ಸಮುದ್ರದಲ್ಲಿ ಲೀನವಾಗಿ ಬಿಡುತ್ತೆ. ಅಂದ್ರೆ ಮುಳುಗೋಗಿ ಬಿಡುತ್ತೆ ಕ್ಷಣ ಮಾತ್ರದಲ್ಲಿ.
ದ್ವಾರಕಾ ಮುಳುಗಕ್ಕೆ, ಯಾದವ ಕುಲ ನಾಶ ಆಗಕ್ಕೆ ಕೇವಲ ಗಾಂಧಾರಿಯ ಶಾಪ ಅಷ್ಟೇ ಕಾರಣ ಆಯ್ತಾ? ಹಾಗಾದ್ರೆ ಇಲ್ಲ, ಮತ್ತೊಂದು ಶಾಪ ಇತ್ತು. ಈ ಶಾಪ ನೇರವಾಗಿ ಕೃಷ್ಣನಿಗಿರ್ಲಿಲ್ಲ, ಕೃಷ್ಣನ ಮಗ ಸಾಂಬನಿಗಿತ್ತು. ಅದೇನಂದ್ರೆ, ಈ ದ್ವಾರಕಾ ನಗರದ ಸಮೀಪ ಒಂದು ಪವಿತ್ರ ಸ್ಥಳದಲ್ಲಿ ಒಮ್ಮೆ ಋಷಿ ಮುನಿಗಳು ತಪಸ್ ಮಾಡ್ತಾ ಇದ್ರು. ಅವರನ್ನ ನೋಡಿದಂತ ಶ್ರೀ ಕೃಷ್ಣನ ಮಗ ಸಾಂಬ ಮತ್ತೆ ಆತನ ಸ್ನೇಹಿತರು ಈ ಋಷಿಗಳ ಜೊತೆಗೆ ಮಜಾಕ್ ಮಾಡ್ಬೇಕು, ತಮಾಷೆ ಮಾಡ್ಬೇಕು, ಅವರನ್ನ ಕಾಡಿಸ್ಬೇಕು ಅಂತ ಸಾಂಬ ಗರ್ಭಿಣಿ ಮಹಿಳೆಯ ವೇಷವನ್ನ ಧರಿಸಿ ಆ ಋಷಿಗಳ ಬಳಿ ಹೋಗಿ ತನಗೆ ಹುಟ್ಟೋ ಮಗು ಬಗ್ಗೆ ಕೇಳ್ತಾನೆ. ಈ ಕೃತ್ಯದಿಂದ ಕೋಪಗೊಂಡಂತ ಋಷಿಗಳು ಸಾಂಬನಿಗೆ ಶಾಪವನ್ನ ಕೊಡ್ತಾರೆ. ಸಾಂಬ, ನೀನು ಒಂದು ಕಬ್ಬಿಣದ ಅಮ್ಮಿ ಕಲ್ಲಿಗೆ ಜನ್ಮ ಕೊಡ್ತೀಯ, ಅದೇ ನಿನ್ನ ಯದುವಂಶದ ನಾಶಕ್ಕೆ ಕಾರಣವಾಗುತ್ತೆ. ಅಮ್ಮಿ ಕಲ್ಲು ಅಂದ್ರೆ ಇದು ಈ ಪಾರ್ಟ್. ಇದಕ್ಕೆ ನೀವೇನಂತ ಕರಿತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಕುಟಾಣಿಯನ್ನು ಅಂತಾನೂ ಕೂಡ ಕರೀತಾರೆ. ಸಾಂಬನ ಜೊತೆ ಬಂದಂತಹ ಆತನ ಗೆಳೆಯರು ಅವನ ಬಟ್ಟೆ ನೋಡಿದಾಗ ಅಲ್ಲಿ ನಿಜವಾಗ್ಲೂ ಕಬ್ಬಿಣದ ಅಮ್ಮಿ ಕಲ್ಲಿತ್ತು. ಶ್ರೀಕೃಷ್ಣನ ಅಜ್ಜನಾದಂತಹ ಉಗ್ರಸೇನನಿಗೆ ಈ ವಿಷಯ ಗೊತ್ತಾದಾಗ ಆತ ಈ ಅಮ್ಮಿ ಕಲ್ಲನ್ನ ತುಂಡು ತುಂಡಾಗಿ ಕತ್ತರಿಸಿ ಸಮುದ್ರದಲ್ಲಿ ಎಸಿತಾನೆ. ಈ ತುಂಡನ್ನ ಒಂದು ಮೀನು ನುಂಗುತ್ತೆ. ಅದೇ ಮೀನು ಮೀನುಗಾರನ ಬಲೆಗೆ ಸಿಕ್ಕಾಕೊಳ್ಳುತ್ತೆ. ಯಾವಾಗ ಮೀನನ್ನ ಕತ್ತರಿಸಲಾಗುತ್ತೋ ಆವಾಗ ಆ ಅಮ್ಮಿ ಕಲ್ಲಿನ ಕಬ್ಬಿಣದ ತುಂಡು ಸಿಗುತ್ತೆ. ಆ ಕಬ್ಬಿಣದ ತುಂಡನ್ನ ಒಬ್ಬ ಬೇಟೆಗಾರ ತನ್ನ ಚೂಪಾದ ಬಾಣವನ್ನ ತಯಾರಿಸಕ್ಕೆ ಬಳಸ್ತಾನೆ. ಹಾಗಾದ್ರೆ ಆ ಸಾಧು ಕೊಟ್ಟಂತಹ ಶಾಪ ಹೇಗ್ ಸಾಕಾರ ಆಯ್ತು? ಹೇಗೆ ಆ ಅಮ್ಮಿ ಕಲ್ಲಿನಿಂದ ಯಾದವ ಕುಲ ನಾಶ ಆಯ್ತು ಅಂತ ಯೋಚನೆ ಮಾಡ್ತಿದ್ದೀರಾ? ಆ ಸಾಧುಗಳು ಕೊಟ್ಟಿರೋ ಶಾಪ, ಗಾಂಧಾರಿ ಕೊಟ್ಟಿರೋ ಶಾಪ, ಯಾದವರು ಪರಸ್ಪರ ಕಿತ್ತಾಡ್ಕೊಂಡು ಸಾವನ್ನಪ್ಪೋದು, ಕೃಷ್ಣ ಈ ಭೂಮಿಯನ್ನ ತ್ಯಜಿಸೋದು, ಇದಕ್ಕೆಲ್ಲ ಪರಸ್ಪರ ಇಂಟರ್ಲಿಂಕ್ ಇದೆ. ನಾನ್ ಮುಂಚೆ ಹೇಳಿದ್ನಲ್ಲ, ನೆನ್ಪು ಮಾಡ್ಕೊಳ್ಳಿ. ಜರ ಅನ್ನುವ ಬೇಟೆಗಾರ ಕೃಷ್ಣನ ಕಾಲಿಗೆ ಬಾಣವನ್ನ ಬಿಡ್ತಾನೆ. ಆ ಬಾಣ ತಯಾರಾಗಿದ್ದು ಇದೇ ಅಮ್ಮಿ ಕಲ್ಲಿನ ಕಬ್ಬಿಣದಿಂದ. ಹೀಗೆ ಯದುವಂಶದ ನಾಶಕ್ಕೆ ಕಾರಣವಾಗುತ್ತೆ ಆ ಶಾಪ. ಕೃಷ್ಣ ಈ ಭೂಮಿಯನ್ನ ತ್ಯಜಿಸಿದ ನಂತರ ಅರ್ಜುನ ಉಳಿದ ಯದುವಂಶದವರನ್ನ ತನ್ನೊಳಗೆ ಕರ್ಕೊಂಡು ಹೋಗ್ತಾನೆ. ವೈಭವದಿಂದ ಕಂಗೊಳಿಸುತ್ತಿದ್ದ ದ್ವಾರಕಾ ಮತ್ತೆ ಸಮುದ್ರದ ಗರ್ಭದಲ್ಲಿ ಮುಳುಗಿ ಹೋಗುತ್ತೆ. ಪ್ರಸ್ತುತ ದ್ವಾರಕಾನ್ನ ಎರಡು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ದ್ವಾರಕಾ, ಇದು ಸಮುದ್ರದ ತೀರದಲ್ಲಿರುವಂತಹ ಒಂದು ನಗರ. ಇವತ್ತು ಇಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತರು ಶ್ರೀ ಕೃಷ್ಣನ ದರ್ಶನ ಪಡೆಯೋಕೆ ಹೋಗ್ತಾರೆ. ಅಲ್ಲಿ ಒಂದು ದೇವಸ್ಥಾನ ಇದೆ. ಇನ್ನೊಂದು ಬೆಟ್ ದ್ವಾರಕಾ, ಇದು ಸಮುದ್ರದ ಮಧ್ಯದಲ್ಲಿ ಇರುವಂತಹ ಒಂದು ದ್ವೀಪ. ಇದೆಲ್ಲ ಒಂದ್ ಕತೆ ಆಯ್ತ್ರಿ. ಇದಕ್ಕೆ ನಿಜವಾದ ವೈಜ್ಞಾನಿಕವಾಗಿ ಸಾಕ್ಷಿ ಅಂತ ಏನಾದ್ರೂ ಇದೆಯಾ? ಮಹಾಭಾರತದಲ್ಲಿ ಉಲ್ಲೇಖವಾದ ಈ ದ್ವಾರಕಾ ನಗರ ಒಂದು ಕಾಲ್ಪನಿಕ ನಗರ, ಇಮ್ಯಾಜಿನರಿ ಸಿಟಿ ಅಂತಾನೆ ಎಲ್ಲಾರು ನೋಡ್ತಾ ಇದ್ರು. ಮೊದಲ ಬಾರಿಗೆ ಈ ಸಮುದ್ರದಲ್ಲಿ ದ್ವಾರಕಾದ ಅವಶೇಷಗಳನ್ನ ನೋಡಿದ್ದು ಭಾರತೀಯ ವಾಯುಸೇನೆಯ ಪೈಲಟ್ಗಳು. ಈ ನಗರದ ಬಗ್ಗೆ ಪುರಾಣದಲ್ಲಿ ದಾಖಲೆ ಇದೆ, ಆದ್ರೆ ಜನರಿಗೆ ಪುರಾಣದ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ. ಕೆಲವೊಬ್ರು ಅದೆಲ್ಲ ಸುಳ್ಳು ಅಂತಾನೆ ಹೇಳ್ತಾರೆ. ನಾವು ನಂಬೋದು ಇತಿಹಾಸ. ಯಾಕೆ ನಂಬ್ತೀವಿ ಅಂದ್ರೆ ಅದಕ್ಕೆ ಮೂಲಾಧಾರಗಳು, ಸಾಕ್ಷಿಗಳು ಸಿಕ್ಕಿವೆ ಅಂತ.
ಹಾಗಾದ್ರೆ ದ್ವಾರಕಾ ನಗರದ ಕುರಿತು ಯಾವುದೋ ಐತಿಹಾಸಿಕ ದಾಖಲೆ ಇರ್ಲಿಲ್ವಾ? ಎಸ್, ಇತ್ತು. ಆರನೇ ಶತಮಾನದ ಗುಜರಾತಿನ ಭಾವನಗರದ ಸಾಮಂತರಾದಂತ ಸಿಂಹಾದಿತ್ಯನ ತಾಮ್ರ ಫಲಕದಲ್ಲಿ ದ್ವಾರಕಾ ಸೌರಾಷ್ಟ್ರದ ಪಶ್ಚಿಮ ಕರಾವಳಿಯ ರಾಜಧಾನಿಯಾಗಿತ್ತು ಮತ್ತು ಶ್ರೀ ಕೃಷ್ಣ ಇಲ್ಲಿ ವಾಸ ಮಾಡ್ತಾ ಇದ್ದ ಅಂತ ಅದರಲ್ಲಿ ಉಲ್ಲೇಖಿಸಲಾಗಿದೆ. ಆಗ ಜನರಿಗೆ ಸ್ವಲ್ಪ ಕನ್ಫರ್ಮ್ ಆಯ್ತು, ಪುರಾಣದಲ್ಲಿ ಹೇಳಿರುವ ಈ ದ್ವಾರಕಾ ನಿಜವಾಗ್ಲೂ ಇಲ್ಲೇ ಇರಬಹುದೇನೋ ಅಂತ. ದ್ವಾರಕಾಗೆ ಸಂಬಂಧಪಟ್ಟ ರಹಸ್ಯನ ಬಯಲು ಮಾಡಕ್ಕೆ ಇವತ್ತಿಗೂ ಸಂಶೋಧನೆಗಳು ನಡೀತಾನೆ ಇವೆ. ಆದ್ರೆ ಇಷ್ಟು ಮಾತ್ರ ಸತ್ಯ, ದ್ವಾರಕಾ ಒಂದು ಕಾಲ್ಪನಿಕ ನಗರವಲ್ಲ, ಇದು ಒಂದು ಚಿಕ್ಕ ನಗರವಲ್ಲ, ಇದು ಭಾರತದ ವಿಸ್ತಾರವಾದ ಮತ್ತು ಸಮೃದ್ಧ ಸಾಮ್ರಾಜ್ಯವಾಗಿತ್ತು. ಭಾರತದ ಶ್ರೀಮಂತಿಕೆ, ನಮ್ಮ ದೇಶದ ಇತಿಹಾಸ ಎಷ್ಟು ಪ್ರಾಚೀನ ಪುರಾತನ ಅಂತ ಹೇಳಲು ಇದೊಂದು ಜೀವಂತ ಸಾಕ್ಷಿ. ಜಗತ್ತಿಗೆ ನಾವೇ ಅಪ್ಪ, ನಾವೇ ದೊಡ್ಡಪ್ಪ ಅಂತ ಹೇಳ್ಕೊಳ್ಳೋರು ತುಂಬಾ ಜನ. ನಮ್ಮ ಇತಿಹಾಸ ತುಂಬಾ ಪ್ರಾಚೀನವಾದದ್ದು ಅಂತ ಸಾಕ್ಷಿ ಪುರಾವೆಗಳಿಲ್ಲದೆ ಇದ್ರು ಇತಿಹಾಸದ ಪುಟದಲ್ಲಿ ಬರೆದುಕೊಳ್ಳೋರು ಇನ್ನೂ ಕೆಲವೊಬ್ರು ಜನ. ತಮ್ಮ ದೇಶದ ಗತಕಾಲ, ಪಾಸ್ಟ್ ಹೇಗೆ ಇದ್ರು ಅದನ್ನ ಅಭಿಮಾನ ಸ್ವಾಭಿಮಾನದಿಂದ ಹೇಳ್ಕೊಳ್ಳುವವರು ಸುಮಾರು ಜನ. ಇನ್ನು ನಾವು ಕಣ್ಮುಂದೆ ಎಲ್ಲ ಇದ್ರೂ ಅದು ಒಂದು ದಂತಕತೆ, ಕಟ್ಟುಕತೆ, ಸುಳ್ಳು, ಅದೊಂದು ಕಾಲ್ಪನಿಕ ಅಂತ ಹೇಳಿ ನಮ್ಮ ಇತಿಹಾಸವನ್ನ ಅಲ್ಲಗಳಿತೀವಿ. ಸಮುದ್ರದಲ್ಲಿ ಮುಳುಗಿ ಹೋದ ಕೃಷ್ಣನಗರಿ ದ್ವಾರಕೆ ನಮ್ಮ ಮುಂದಿನ ಭವಿಷ್ಯಕ್ಕೂ ಗೊತ್ತಾಗ್ಲಿ. ಅಂಬೇಡ್ಕರ್ ಹೇಳಿದ ಮಾತನ್ನ ಮತ್ತೆ ಮತ್ತೆ ನೆನಪು ಮಾಡ್ತೀನಿ. ಇತಿಹಾಸ ಬಲ್ಲವರು ಇತಿಹಾಸವನ್ನ ಸೃಷ್ಟಿಸುವವರು. ಭಾರತದ ಸುವರ್ಣ ಇತಿಹಾಸವನ್ನ ನಾವು ಮರೆಯೋದ್ ಬೇಡ. ನೀವು ವಿಡಿಯೋನ ಇಲ್ಲಿವರೆಗೂ ನೋಡಿದೀರಾ ಅಂದ್ರೆ ನಿಮ್ಗೊಂದು ಸೆಲ್ಯೂಟ್. ನೀವು ತಿಳ್ಕೊಂಡ ಈ ವಿಷಯವನ್ನ ನಿಮ್ಮ ಆತ್ಮೀಯರಿಗೂ, ಸೋ ಕಾಲ್ಡ್ ಜೆನ್ಜಿ ಜನರೇಷನ್ಗೂ ಗೊತ್ತಾಗ್ಲಿ, ಶೇರ್ ಮಾಡಿ.
ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿ, ಇತಿಹಾಸಕ್ಕೆ ಸಂಬಂಧಪಟ್ಟ ಅದ್ಭುತ ವಿಷಯಗಳನ್ನ ತಿಳಿದುಕೊಳ್ಳಲು ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಉತ್ಸಾಹ ನಮಗೆ ಪ್ರೋತ್ಸಾಹ. ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ khadak bharat ವಾಹಿನಿ.